ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಮ್ಮದು 4th year wedding anniversary. So ನಾವು ಔಟ್ಸೈಡ್ ಹೋಗ್ತಿದ್ವಿ. ಬನ್ನಿ, ಇವತ್ತಿನ ವಿನಿ ವ್ಲಾಗ್ಸಲ್ಲಿ ಏನೆಲ್ಲ ತೋರಿಸ್ತೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ನಮ್ಮ ಹಸ್ಬೆಂಡ್ ಮನೆ ಕೀ ಹಾಕ್ತಾ ಇದ್ದಾರೆ.
ನಾವು ಮನೇಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಸಂಜೆ ಅನ್ನೋ ಹಾಗೆ ಹೊರಗಡೆ ಬಂದಿದ್ದು. ಬೆಳಗ್ಗೆ ಸಲ ಬರ್ಬೋದಾಯಿತು, ಬಟ್ ಅಲ್ಲಿ ಬಿಸಿಲಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬರಲಿಲ್ಲ. ಹಾಗಾಗಿ ನೋಡಿ, ನಮ್ಮ ಹಸ್ಬೆಂಡ್ ಹೂ ಮತ್ತು ತುಳಸಿನ ತೊಗೋತಾ ಇದ್ದಾರೆ. ನಾವು ಫಸ್ಟ್ ಹೋಗಿದ್ದು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಮಂಗಳಾರತಿನೆಲ್ಲ ತೊಗೊಂಡು ದೇವ್ರ ದರ್ಶನ ಮುಗಿಸ್ಕೊಂಡು ಬರ್ತಾಯಿದ್ವಿ. ಅಷ್ಟರಲ್ಲಿ ಪುರೋಹಿತರು ಕಪ್ಪಡ ಹಾಕಿದ್ದೀರಲ್ವ, ನಿಮ್ಮ ಕೈಯಲ್ಲಿ ಕಪ್ಪಡ ಹಾಕಿದ್ದೀರಲ್ವ ಅಂತ ಹೇಳಿ ಅರಿಶಿನ ಕುಂಕುಮನ ಇಡ್ತಾಯಿದ್ದಾರೆ. ಆ್ಯಂಡ್ ನಾವು ನೆಕ್ಸ್ಟ್ ಬಂದಿದ್ದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಸಂಜೆ ಹೊತ್ತಲ್ಲಿ ಅಷ್ಟೊಂದು ಜನ ಏನು ರಶ್ ಆಗಿರಲ್ಲ, ಸೊ ಸ್ವಲ್ಪ ಜನ ಇದ್ದರು. ಆ್ಯಂಡ್ ನಾವು ನೆಕ್ಸ್ಟ್ ಹೋಗಿದ್ದು ಸಾಯಿಬಾಬಾ ಅವ್ರದ್ದು ಮೂರ್ತಿ ಇತ್ತಲ್ಲ, ಅಲ್ಲಿ ಹೋಗಿದ್ದು. ಸೊ ನಂದಿ ನೋಡಿ ಎಷ್ಟು ತುಂಬ ಚಿಕ್ಕದಾಗಿ ಚೆನ್ನಾಗಿದೆ. ಆ್ಯಂಡ್ ನಾವು ಪಾರ್ಕಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದು. ನಾವು ಪೂಜೆನೆಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟೊತ್ತಿಗೆ ಪಾರ್ಕ್ದು ಕ್ಲೋಸಿಂಗ್ ಟೈಮ್ ಕೂಡ ಆಗಿತ್ತು. ಈವ್ನಿಂಗ್ ಅಲ್ಲಿ ತುಂಬ ಜನ ಮಕ್ಕಳೆಲ್ಲ ಕರ್ಕೊಂಡು ಬಂದಿರ್ತಾರೆ, ಜೋಕಾಲಿ ಮತ್ತು ಗೇಮ್ಸ್ ಆಟ ಆಡಿಸ್ತಾ ಇರ್ತಾರೆ. ಕೆಲವರು ಮಕ್ಕಳನ್ನ ಕರ್ಕೊಂಡು ಆಟ ಆಡೋದಕ್ಕೆ ಅಂತ ಬಂದಿರ್ತಾರೆ, ಇನ್ನು ಕೆಲವರು ವಾಕಿಂಗಿಗೆ ಅಂತ ಬಂದಿರ್ತಾರೆ, ಕೆಲವರು ಸುಮ್ಮನೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಬಂದಿರ್ತಾರೆ. ಬಟ್ ಆ ವೆಕೇಷನ್ ತುಂಬಾ ಚೆನ್ನಾಗಿತ್ತು. ನಾವು ಹೋಗಿದ್ದು ತುಂಬ ಖುಷಿಪಟ್ಟು ನಾವು ಕೂಡ. ಮಕ್ಕಳಿಗೆ ಅಟ್ರಾಕ್ಷನ್ ಆಗೋ ಥರ ಈ ಟೆಡ್ಡೀಸು ಮತ್ತು ಲೈಟಿಂಗ್ಸು ಇದನ್ನೆಲ್ಲ ಸೇಲ್ ಮಾಡ್ತಾ ಇರ್ತಾರೆ. ನಾವು ಪಾರ್ಕಿಂದ ನೆಕ್ಸ್ಟ್ ಹೋಗಿದ್ದು ಉಡುಪಿ ವೆಜ್ ರೆಸ್ಟೋರೆಂಟ್ಗೆ. ನಾವು ಏನು ಆರ್ಡರ್ ಮಾಡಬೇಕು ಅಂತ ತುಂಬ ಕನ್ಫ್ಯೂಸ್ ಆಯಿತು, because ತುಂಬ ವೆರೈಟೀಸ್ ಇದ್ದು. ಸೊ ನಾವು ಲಾಸ್ಟಲ್ಲಿ ಆರ್ಡರ್ ಮಾಡಿದ್ದು fruit salad with ice cream ಮತ್ತು ಮಶ್ರೂಮ್ ಬಿರಿಯಾನಿ ಹಾಗೆ ದಹಿ ಪೂರಿನ ಆರ್ಡರ್ ಮಾಡಿದ್ದು. ಇಲ್ಲಿ chocolate flavour, strawberry, mango, vanilla ತುಂಬ ಫ್ಲೇವರ್ಸ್ ಇದ್ದು. ಬಟ್ ನನಗಿಷ್ಟ ಆಗಿದ್ದು ವೆನಿಲಾ ಫ್ಲೇವರ್. ಸೊ ನಾನು ಅದನ್ನೇ ಚೂಸ್ ಮಾಡಿದೆ.
Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Say what you wanna say to me now. I wanna wake up with you in the morning. Show me there's nothing fake to me now. I wanna wake up with you in the morning. Turn this room, turn it to an
ಮನೇಲಿ ಸ್ವಲ್ಪ ತರಕಾರಿ ಕೂಡ ಖಾಲಿಯಾಗಿತ್ತು, ಅದನ್ನು ಕೂಡ ತಗೊಂಡು ಕೇಕ್ ತೊಗೊಂಡು ಬಂದ್ವಿ. ನಾವು ತೊಗೊಂಡಿದ್ದು ಸ್ಟ್ರಾಬೆರಿ ಫ್ಲೇವರ್, ತುಂಬಾ ಚೆನ್ನಾಗಿತ್ತು ಕೇಕು ಅಂತ ಹೇಳ್ಬೋದು. ನೋಡಿ, ನಾವು ಕೇಕ್ ಕಟ್ ಮಾಡ್ತಿದ್ವಿ. ನಮ್ಮ ಹಸ್ಬೆಂಡ್ ಹ್ಯಾಪಿ ಆ್ಯನಿವರ್ಸರಿ ಅಂತ ಹೇಳ್ತಿದ್ದಾರೆ ನೋಡಿ. ಹೀಗೆ ನಮ್ಮದು ಫೋರ್ತ್ ಇಯರ್ ವೆಡ್ಡಿಂಗ್ ಆ್ಯನಿವರ್ಸರಿನ ಎಂಜಾಯ್ ಮಾಡಿದ್ದು. ಈ vlog ಹೇಗಿತ್ತು ಅಂತ ಹೇಳಿ ಕಾಮೆಂಟ್ ಮಾಡಿ. ನನ್ನ ಈ vlog ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.